Valmiki ನಿಗಮದ ಅಧಿಕಾರಿ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆದರೆ ಮೃತರ ಕುಟುಂಬಕ್ಕೆ ಪರಿಹಾರ ಸಿಕ್ಕಿರಲಿಲ್ಲ. Chandrashekar ಅವರ ಕುಟುಂಬರನ್ನ ಬೆಂಗಳೂರಿಗೆ ಕರೆಯಿಸಿ ಚೆಕ್ ವಿತರಿಸಲಾಗುತ್ತದೆ ಎಂದು ಶಾಸಕ ಚನ್ನಬಸಪ್ಪ ಮಾಹಿತಿ ನೀಡಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಪರಿಹಾರ ನೀಡೋದು ತಡವಾಗಿದೆ, ಆದರೂ ಕಾರ್ಯರೂಪಕ್ಕೆ ಬಂದಿದೆ. 25 ಲಕ್ಷ ರೂಪಾಯಿ ಹಣ ಬಿಡುಗಡೆಯಾಗ್ತಾ ಇದೆ. ಜುಲೈ 19ರಂದು ಸಿಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ ನಡೆಸಿ Valmiki ನಿಗಮದ ಅಧಿಕಾರಿ Chandrashekar ಆತ್ಮಹತ್ಯೆ ಕುರಿತು ಪರಿಹಾರ ನೀಡುವುದಾಗಿ ಘೋಷಿಸಿದರು. ಕುಟುಂಬದ ಮಗನಿಗೆ ಸರ್ಕಾರಿ ಉದ್ಯೋಗ ನೀಡಲು ಒತ್ತಾಯಿಸಲಾಗಿದೆ. ನಾನೇ ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೇನೆ ಎಂದು ಚನ್ನಬಸಪ್ಪ ಹೇಳಿದರು.
ವಿಧಾನಸಭೆ ಒಳಗಡೆ ಈ ಹಗರಣಕ್ಕೆ ಸಂಬಂಧಪಟ್ಟಂತ 180 ಕೋಟಿ 87 ಕೋಟಿ ಹಗರಣ ಏನಿತ್ತು, Valmiki ನಿಗಮದ ಹಗರಣ, ಅದಕ್ಕೆ ಪೂರಕವಾಗಿ ನಾವು ಚರ್ಚೆಯನ್ನು ಮಾಡಿದ್ವಿ. ಇನ್ ಡೀಟೇಲ್ ಹಗರಣದ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಜಾಸ್ತಿ ಆ ಕುಟುಂಬಕ್ಕೆ ಆಗಿರುವಂಥ ಅನ್ಯಾಯವನ್ನು ಅದಕ್ಕೆ ನ್ಯಾಯವನ್ನು ಕೊಡಿಸ್ಬೇಕು ಅಂತ ಯೋಚನೆ ಮಾಡಿದಂಥ ಸಂದರ್ಭ. ಆ ಸಂದರ್ಭದಲ್ಲೂ ಕೂಡ ನಾವು ಯೋಚನೆಯನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಯೋಚನೆ ಮಾಡಿದಾಗ ಸಭೆಯಲ್ಲಿ ಬಹಳ ವಿಶೇಷವಾದಂಥ ರೀತಿಯಲ್ಲಿ ಚರ್ಚೆಯನ್ನು ನಾವು ಮಾಡಿದ್ವಿ. ಚರ್ಚೆ ಮಾಡಿದಂಥ ಸಂಗತಿನ ಗಮನದಲ್ಲಿ ಇಟ್ಟುಕೊಂಡು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಿದ್ರು. ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅನ್ನೋಂಥ ಸಂಗತಿನ ಅವ್ರ ಹತ್ರ ನಾನು ಪರ್ಸನಲ್ಲಿನೂ ಕೂಡ ನಾನು ಮಾತಾಡಿದ್ದೆ. ಇಲ್ಲಪ್ಪ, ಖಂಡಿತ ಮಾಡೋಣ ಅಂತ ಹೇಳಿದರು. ಅದಾದಮೇಲೆ ನಮ್ಮ ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪನವ್ರ ಹತ್ರ, ಅವ್ರ ಹತ್ರನೂ ಕೂಡ ನಾನು ವಿನಂತಿ ಮಾಡಿದೆ, ನೀವು ಮುಖ್ಯಮಂತ್ರಿಗಳ ಜೊತೆ ಚೆನ್ನಾಗಿದ್ದೀರಿ, ಆದಷ್ಟು ಬೇಗ ಸೆಷನ್ ಮುಗಿಯೋದ್ರೊಳಗಡೆ ಇದ್ರ ಬಗ್ಗೆ ಸರಿಯಾದಂಥ ನ್ಯಾಯ ಕೊಡುವಂಥ ಕೆಲಸನ ಮಾಡಿ ಅಂತ ಒಂದು ಮಾತನ್ನು ಹೇಳಿದ್ದೆ. ನಾನು ಮಾಡ್ತೀನಿ ಅಂತ ಒಂದು ಭರವಸೆಯನ್ನು ಅವ್ರು ಕೊಟ್ಟಿದ್ದರು. ಆದರೆ ಈಗ ಅದಕ್ಕೆ ಸರಿಯಾದಂಥ ಒಂದು ರೂಪವನ್ನು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಆ ಕವಿತಾ ಮತ್ತು ಕುಟುಂಬ, Chandrashekar ಅವರ ಕುಟುಂಬವನ್ನು ಬೆಂಗಳೂರಿಗೆ ಕರೆಸಿ ಅಲ್ಲೇ ಚೆಕ್ಕನ್ನು ಕೊಡುವಂಥ ಒಂದು ವ್ಯವಸ್ಥೆಗೆ ಈಗಾಗಲೇ ಮೊನ್ನೆ ನಡೆದಂಥ ನಮ್ಮ ಜೊತೆ ಮಾತುಕತೆ ಆದಂಥ ಸಂದರ್ಭದಲ್ಲಿ ಆ ಒಂದು ಸಂಗತಿಯನ್ನು ನಮಗೆ ತಿಳಿಸಿದ್ದಾರೆ. ನಿಜವಾಗಲೂ ಕೂಡ ಒಂದು ಒಳ್ಳೆಯ ಒಂದು ಒಳ್ಳೆಯ ಕೆಲಸವನ್ನು ಸರ್ಕಾರ ಮಾಡ್ತಿದೆ. ಈ ವಿಷಯದೊಳಗಡೆ ನಮ್ದು ಎರಡು ಮಾತಿಲ್ಲ. ಯಾಕಂದರೆ ಒಂದು ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಕೇಳಿದಾಗ ಆ ಕುಟುಂಬಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು, ವಿಶೇಷವಾಗಿ ಆ ಹೆಣ್ಮಗಳು ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಇದರಿಂದ ಖಾಸಗಿ ವ್ಯಕ್ತಿಗಳಿಂದ ಏನು ಸೇರಿಸ್ಕೊಳ್ತೇವೆ ಡೈಲಿ ಮ್ಯಾನ್ ಪವರ್ ಏಜೆನ್ಸಿ ಮೂಲಕ ಅವರು ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಒಳಗಡೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಕುಟುಂಬ ಇವತ್ತು ರಸ್ತೆಗೆ ಬರುವಂಥ ಸ್ಥಿತಿ ಇದೆ ಅಂತ ಹೇಳಿದಾಗ ಮೊನ್ನೆ ದಿವಸ ಭಾಳ ವಿಶೇಷವಾದಂಥ ರೀತಿಯಲ್ಲಿ ಸಮಯವನ್ನು ಕೊಟ್ಟು ನಮ್ಮ ಜೊತೆ ಮಾತುಕತೆಗಳನ್ನು ಮಾಡಿದ್ರು, ಹೊರಟಿದ್ರು. ಆದರೂ ನಮಗೆ ತುಂಬ ಸಮಯವನ್ನು ಕೊಟ್ಟರು.
ಹೇಳ್ತೀವಿ. ತಡ ಆದರೂ ಕೂಡ ಇವತ್ತು ಕಾರ್ಯರೂಪಕ್ಕೆ ಬಂದಿದೆಯಲ್ಲ ಅನ್ನೋದ್ರ ಬಗ್ಗೆ ತುಂಬ ಸಂತೋಷ ಇದೆ ನನಗೆ. ತಡ ಆಯಿತು, 25 ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಸಂಬಂಧಪಟ್ಟಂಥ ಆತಿಕ್ ಫೈನಾನ್ಸಿನ ನೋಡ್ತಾ ಇರೋವಂಥವ್ರು ಅವರಿಗೂ ಕೂಡ ಅವ್ರು ಹೇಳಿದ್ದಾರೆ, ನಾನು ಅವತ್ತೇ ಹೇಳಿದ್ದೀನಿ, ಇದನ್ನು ಯಾಕೆ ಕೊಡಲಿಲ್ಲ ಅಂತೇಳಿ ಅವರು ಆದೇಶವನ್ನು ಮಾಡಿದ್ದಾರೆ. ಯಾವಾಗ ಅಂತ ಹೇಳಿದರೆ ಸ್ವಲ್ಪ ಡಿಲೇ ಆಯಿತು, ಇಲ್ಲ ಅಂತಿಲ್ಲ. 19 ಜುಲೈನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯನ್ನು ಬೇರೆ ಬೇರೆ ಕಾರಣಕ್ಕೆ ಮಾಡ್ತಾ ಇರ್ತಾರೆ. ಅವಾಗ ಇದ್ರ ಬಗ್ಗೆ ಉಲ್ಲೇಖವನ್ನು ಕೂಡ ಅವ್ರು ಮಾಡ್ತಾರೆ. ಆದರೆ ಸೆಷನ್ ನಡೀತಾ ಇರುತ್ತೆ. ಸೆಷನ್ ನಡೀತಾ ಇರೋಂಥ ಸಂದರ್ಭದಲ್ಲಿ ಅವ್ರು ಹೇಳಿರುವಂಥ ಸಂಗತಿ ಮುದ್ರಣ ಆಗಬಾರ್ದು ಮತ್ತು ದೃಶ್ಯ ಮಾಧ್ಯಮದಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತಕ್ಷಣದಲ್ಲಿ ಅವ್ರು ಹೇಳಿದ್ದು ಹೇಳಿಬಿಟ್ರು ತೀರ್ಮಾನವನ್ನು. ಯಾಕಂದರೆ ಸೆಷನ್ನಲ್ಲಿ ನಡೆದಂಥ ಚರ್ಚೆಗೆ ಅನುಗುಣವಾಗಿ ಅವ್ರು ಆಲೋಚನೆ ಮಾಡಿದಂಥ ಪರಿಣಾಮ ಮಾರನೇ ದಿವಸ ಚರ್ಚೆಗೆ ಬಂದಂಥ ಅವರು ಪತ್ರಿಕಾಗೋಷ್ಠಿ ಚರ್ಚೆ ಬಂದಾಗ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಆದರೆ ಅವರು ವಾಪಸ್ ಹೇಳಿದ್ರು, ಇದನ್ನು ದಯವಿಟ್ಟು ಯಾರು ಪ್ರಚಾರ ಮಾಡಬೇಡಿ, ಯಾಕೆ ಅಂತ ಹೇಳಿದ್ರೆ ಸೆಷನ್ ನಡೀತಿರ್ಬೇಕಾದ್ರೆ ನಾನು ಹೇಳಬಾರ್ದು, ಬಾಯಿ ತಪ್ಪಿಂದ ಹೇಳಿದ್ದೇನೆ, ಅದಕ್ಕೋಸ್ಕರ ಮಾಡಬೇಡಿ ಅಂತ ಮಾತು ಪಾಪ ಅವ್ರು ಹೇಳಿದ್ರು. ಹಾಗಾಗಿ ಅದು ಪ್ರಚಾರ ಆಗಲಿಲ್ಲ. ಜುಲೈ 17ನೇ ತಾರೀಕು ಅದನ್ನು ಹೇಳಿದರು. ಅದನ್ನೇ ಅಧಿಕಾರಿಗಳು ಹೇಳಿದರು, ನಾನು ಅವತ್ತೇ ಹೇಳಿದ್ದೀನಿ, ನೀನು ಯಾಕಪ್ಪ ಕೊಟ್ಟಿಲ್ಲ ಅಂತೇಳಿ ಅಧಿಕಾರಿಗಳಿಗೂ ಕೂಡ ಅವರು ಮಾತಲ್ಲಿ ಹೇಳಿದ್ದಾರೆ. ನಾನು ಅದಾದ ನಂತರ ಮಾನ್ಯ ಅತೀಕ್ ಅವರ ಆಫೀಸಿಗೆ ನಾನು ಹೋಗಿದ್ದೆ ಮೊನ್ನೆ ಬುಧವಾರ ಮಧ್ಯಾಹ್ನ. ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿದ ಮೇಲೆ ಅವರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕರೆಸಿ ಚೆಕ್ಕನ್ನು ವ್ಯವಸ್ಥಿತವಾಗಿ ಬರೆಸುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅದು ಪ್ರೊಸೆಸನ್ನು ಮಾಡಿದ್ದಾರೆ. ಇನ್ನು 2-3 ದಿನಗಳಲ್ಲಿ ನನ್ನ ಪ್ರಕಾರ ಅಥವಾ 3-4 ದಿನ ಅವರಿಗೆ ಬೆಂಗಳೂರಿಗೆ ಕರೆಸಿ ಆ ಸಂದರ್ಭದಲ್ಲಿ ನನಗೂ ಇರಬೇಕು ಅಂತ ಹೇಳಿದ್ದಾರೆ. ಅತಿಕ್ ನನ್ನ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರಿಗೆ ಅಲ್ಲೇ ಬೆಂಗಳೂರಿನೊಳಗಡೆ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ವಿಶೇಷವಾದಂಥ ರೀತಿಯೊಳಗಡೆ, ನಮ್ಮದೇ ಆದಂಥ ರೀತಿಯೊಳಗಡೆ ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತೇಳಿ ಹೋರಾಟಗಳನ್ನು ಮಾಡಿದ್ದೇವೆ, ವಿನಂತಿಗಳನ್ನು ಮಾಡಿದ್ವಿ, ಪಾದಯಾತ್ರೆಗಳನ್ನು ಮಾಡಿದ್ವಿ. ಸೊ ಒಟ್ಟಾರೆ ಇದಕ್ಕೆ ಪರಿಣಾಮವಾಗಿ ಇವತ್ತಿನ ದಿನ ಅದಕ್ಕೆ ನ್ಯಾಯ ಸಿಕ್ಕಿರುವಂಥ ಈ ಸಂದರ್ಭ ತುಂಬ ಸಂತೋಷ ಆಗಿದೆ ಅನ್ನೋಂಥ ಸಂಗತಿನ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ.